ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರ ಮತ ಎಣಿಕೆ ಪ್ರಾರಂಭ. ಮಧ್ಯಾಹ್ನದ ವೇಳೆಗೆ ಈ ಕ್ಷೇತ್ರದ ಸೋಲು ಗೆಲುವಿನ ಸ್ಪಷ್ಟ ಚಿತ್ರಣ. ಮಹಾರಾಣಿ ಕಾಲೇಜಿನ ಎರಡನೇ ಮಹಡಿಯ ರೂಮ್ ನಂಬರ್ ಇನ್ನೂರ ಮೂರರಲ್ಲಿ ವೀರಾಜಪೇಟೆ, ರೂಮ್ ನಂಬರ್ ಇನ್ನೂರ ಹನ್ನೊಂದರಲ್ಲಿ ಮಡಿಕೇರಿ, ರೂಮ್ ನಂಬರ್ ಇನ್ನೂರ ಇಪ್ಪತ್ತರಲ್ಲಿ ಅಂಚೆ ಮತಪತ್ರಗಳ ಎಣಿಕೆ ಕಾರ್ಯ. ನೆಲಮಹಡಿಯ ಕೊಠಡಿ ಹನ್ನೊಂದರಲ್ಲಿ ಹುಣಸೂರು, ನೂರ ಇಪ್ಪತ್ತಾರರಲ್ಲಿ ಪಿರಿಯಾಪಟ್ಟಣ ಕ್ಷೇತ್ರಗಳ ಮತ ಎಣಿಕೆ ಕ್ಷಣಗಣನೆ. ಬಿಜೆಪಿಯಿಂದ ರಾಜವಂಶಸ್ಥ ಯದುವೀರ್ ಮತ್ತು ಕಾಂಗ್ರೆಸ್ನಿಂದ ಎಂ. ಲಕ್ಷ್ಮಣ್ ಸ್ಪರ್ಧೆ. ಎಂಟು ವಿಧಾನಸಭಾ ಕ್ಷೇತ್ರಗಳ ಮತ ಎಣಿಕೆ ಕಾರ್ಯಕ್ಕೆ ಚಾಲನೆ. ಎಂಟು ಕ್ಷೇತ್ರದಲ್ಲಿ ಐದು ಕಾಂಗ್ರೆಸ್, ಎರಡು ಜೆಡಿಎಸ್ ಮತ್ತು ಒಂದು ಬಿಜೆಪಿ ಶಾಸಕರಿರುವ ಕ್ಷೇತ್ರ. ಮೈಸೂರು ಮಹಾರಾಣಿ ಕಾಲೇಜಿನಲ್ಲಿ ನಡೆಯುತ್ತಿರುವ ಮತ ಎಣಿಕೆ. ಆರಂಭದಲ್ಲಿ ಅಂಚೆ ಮತ ಎಣಿಕೆ ಕಾರ್ಯ ಪ್ರಾರಂಭಿಸಿದ ಅಧಿಕಾರಿಗಳು. ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಹದಿನಾಲ್ಕು ಲಕ್ಷದ ಎಪ್ಪತ್ತೇಳು ಸಾವಿರದ ಐದುನೂರ ಎಪ್ಪತ್ತೊಂದು ಮತದಾರರಿಂದ ಮತ ಚಲಾವಣೆ. ಕ್ಷೇತ್ರದಲ್ಲಿ ಶೇಕಡಾ ಎಪ್ಪತ್ತು ಪಾಯಿಂಟ್ ಆರು ಎರಡು ಮತದಾನವಾಗಿತ್ತು. ಒಂದು ಸಾವಿರದ ಹನ್ನೆರಡು ಮಂದಿ ಅಂಚೆ ಮತಗಳ ಮೂಲಕ ಮತದಾನ ಮಾಡಿದರು. ಏಳು ಸಾವಿರದ ಐನೂರ ತೊಂಬತ್ನಾಲ್ಕು ಮತಗಳು ಕ್ಷೇತ್ರದ ಹಿರಿಯ ನಾಗರಿಕರು, ವಿಶೇಷ ಚೇತನರು ಮತದಾನ ಮಾಡಿದರು.